ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಇವತ್ತು ಸಂಕೇಶ್ವರ ಪುರಸಭೆಯ ಉಪಾಧ್ಯಕ್ಷರ ಆಯ್ಕೆ ಕೊನೆಗೆ ಹಗ್ಗ ಜಗ್ಗಾಟದ ಮಧ್ಯೆ ಬಿಜೆಪಿ ಪಕ್ಷದ ವಾರ್ಡ್ ನಂಬರ್ 6ರ ಸಚಿನ ಭೋಪಳೆ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆ ಪ್ರಕ್ರಿಯೆ ಮುಗಿದ ಬಳಿಕ ಚುನಾವಣಾ ಅಧಿಕಾರಿ ಹುಕ್ಕೇರಿ ತಹಸೀಲ್ದಾರ್ ಮಂಜುಳಾ ನಾಯ್ಕ ಅವರು ಉಪಾಧ್ಯಕ್ಷ ಸಚಿನ ಭೋಪಳೆ ಅವರ ಹೆಸರು ಸ್ಪಷ್ಟಪಡಿಸಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ 3 ಸದಸ್ಯರು ಬಿಜೆಪಿ ಮತ್ತು ಬಿಜೆಪಿಯ 2 ಸದಸ್ಯರು ಕಾಂಗ್ರೆಸ್ಗೆ ಅಂತ ಕೈಜೋಡಿಸಿದ್ದು, ಕೆಲ ಕಾಲ ಅವರವರ ಪಕ್ಷದವರು ಶಕ್ತಿ ಪ್ರದರ್ಶನಕ್ಕೆ ಇಳಿದಿದ್ರು. ಆದರೆ ಕೊನೆಗೆ ಬಿಜೆಪಿಯ ಸಚಿನ್ ಭೋಪಳೆ ಉಪಾಧ್ಯಕ್ಷ ಸ್ಥಾನ ಅಲಂಕರಿಸುವುದರಲ್ಲಿ ಯಶಸ್ವಿಯಾದರು. ಒಟ್ಟಾರೆಯಾಗಿ ಹೇಳುವುದಾದರೆ, ಚುನಾವಣೆ ಸಂದರ್ಭದಲ್ಲಿ ಇರಲಿ ಅಥವಾ ಯಾವುದೇ ಹುದ್ದೆಗಾಗಿ ಇರಲಿ, ಚುನಾಯಿತ ಪ್ರತಿನಿಧಿಗಳು ತನ್ನದೇ ಆದ ಶಕ್ತಿ ಪ್ರದರ್ಶನ ಮಾಡುವುದಕ್ಕೆ ಮುಂದಾಗ್ತಾರೆ ಹೊರತು ಅಭಿವೃದ್ಧಿ ವಿಚಾರ ಬಂದಾಗ ಮಂಕನಂತೆ ವರ್ತಿಸುವುದು, ನಾಮಕಾವಸ್ಥೆ ಸುಳ್ಳು ಆಶ್ವಾಸನೆ ಕೊಡುವುದು ವಿಪರ್ಯಾಸದ ಸಂಗತಿ ಅಂತ ಸಾರ್ವಜನಿಕರು ಹಿಡಿಶಾಪ ಹಾಕಿದ್ರು.
ಈ ಕಡೆ ನೋಡ್ರಿ ಸರ್, ಮುಂದೆ ನೋಡ್ರಿ.
ಓಕೆ. ಓಕೆ.